ಆರ್ಯವರ್ಧನ್ ಗುರುಗಳೇ, ನಿಮ್ಮ ಹತ್ರ ಹೋಗ್ತೀನಿ. 9ನೇ ತಾರೀಕು ಅಂದ್ರೆ ಸಾರಿ 9ನೇ ತಾರೀಕಲ್ಲ, 9 ಅನ್ನುವಂತಹ ನಂಬರ್ ಸರಿ ಇಲ್ಲ ಅಂತ ಹೇಳಿದ್ರಿ. ಅದರ ರೀತಿಯಲ್ಲೇ ಹೋಗೋದಾದ್ರೆ ತಿರುಪತಿ ದೇವಸ್ಥಾನದಲ್ಲಿ ಕಾಲು ತುಳಿತಾಗಿದ್ದು 9ನೇ ತಾರೀಕು.
ಹೌದು.
ಇಂಥ ಹಲವಾರು ಇನ್ಸಿಡೆಂಟ್ 9ನೇ ತಾರೀಕಾಗಿದೆ. ಆ್ಯಂಡ್ 2025 ಕೂಡಿದ್ರೆ 9, ಏನು ಹೇಳ್ತೀರಿ?
2025ನ ಟೋಟಲ್ ಮಾಡಿದಾಗ 1/1/2025 ಇದು 11 ಬರುತ್ತೆ ಅವತ್ತಿನ ಡೇಟಾ ಬರೆದು ಕೊಡ್ತಾರೆ. ಅಂದರೆ ಈ ಚಂದ್ರನಿಗೂ ಕುಜನಿಗೂ ಯಾವಾಗಲೂ ಆಗಲ್ಲ. ಜ್ಯೋತಿಷ್ಯದಲ್ಲೂ ಅಷ್ಟೇ, ತುಂಬ ಹೈಯೆಸ್ಟ್ ಜನ ಡೈವರ್ಸ್ ಆಗ್ತಾರೆ ನೋಡಿ ಜಾತಕದಲ್ಲಿ. ಅವ್ರಿಗೆ ಚಂದ್ರ ಮತ್ತು ಕುಜನ ಕಾಂಬಿನೇಷನ್ ಇರುತ್ತೆ ಅವರು ಡೈವರ್ಸ್ ಆಗಬೇಕಾದ್ರೆ. ಇಲ್ಲ ಸಪ್ತಮದಲ್ಲಿ ಸೂರ್ಯಗ್ರಹ ಇರ್ತಾನೆ, ಇವರೇ ಹೈಯೆಸ್ಟ್ ಡೈವರ್ಸ್ ಕೇಸರ್ ಆಗೋದು, ಚಂದ್ರ ಮತ್ತು ಕುಜನ ಕಾಂಬಿನೇಷನ್ ಆಗುತ್ತೆ. ಅದೇ ರೀತಿಲಿ ಇಲ್ಲಿ ಈ ವರ್ಷ ಆಗಿ ಬಂದಿರೋದೇನಪ್ಪ ಅಂದರೆ, ಹೋದ ವರ್ಷ ತುಂಬ ನೆಮ್ಮದಿಯಾಗಿತ್ತು. ಈ ವರ್ಷ ದೊಡ್ಡ ದೊಡ್ಡ ಅನಾಹುತ, ದೇಶದಲ್ಲಿ ಬಾಂಬ್ ಹಾಕೋದೆಲ್ಲ ನೋಡಿ ನಾವು ಇವತ್ತೇನೆ ಬಾಂಬ್ 100% ಎಂತೆಂಥ ಅಪಾರ್ಟ್ಮೆಂಟ್ಸನ್ನು ಒಡೆದು ಉಂಡಿಸ್ತಾ ಕೂತಾರೆ ಅವರು. ಆ ಮನೇಲಿ ಯಾರಿದ್ದಾರೋ ಎಂತಿದ್ದಾರೋ ಸೈಂಟಿಸ್ಟ್ನೆಲ್ಲ ಒಡೆದು ಸಾಕ್ಬಿಟ್ರು ನಿನ್ನೆ 100% ತುಂಬ ಜನ.
ನನಗೆ ಒಂದು ಪ್ರಶ್ನೆ ಗುರುಗಳೇ ಕೇಳ್ತೀನಿ.
ಹಾಂ ಹ್ಞೂ
9 ಅನ್ನೋ ಅಂಶ ಅಂಕಿ ಸರಿ ಇಲ್ಲ ಅಂತ ನೀವು ಹೇಳ್ತೀರಿ, ಬಟ್ ಯಾವುದಕ್ಕೆ ಸರಿ ಇಲ್ಲ?
ಹೌದು
ಸಾವುಗಳಾಗ್ತದೆ ಹೌದು, ಬಟ್ ಹಲವಾರು ಕಾರಣಗಳಿಗೆ.
ಹೌದು
ಒಂದ್ ಕಡೆ ಕಾಲ್ ತುಳಿತಕ್ಕೆ ಸಾವಾಗುತ್ತೆ, ಇನ್ನೊಂದ್ ಕಡೆ ಬೆಂಕಿ ದುರಂತ ಆಗಿ ಸಾವಾಗುತ್ತೆ, ಇನ್ನೊಂದ್ ಕಡೆ ಏರ್ ಕ್ರ್ಯಾಶ್ ಆಗಿ ಸಾವಾಗುತ್ತೆ. ಅಲ್ಟಿಮೇಟ್ ಆಗಿ ಉದಾಹರಣೆ ಉತ್ತರ ಸಿಗ್ತಿರೋದು ಸಾವೇ, ಬಟ್ ಕಾರಣಗಳು ಬೇರೆ ಬೇರೆ.
ಹೌದು.
ಸೊ 9 ಏನ್ ಸೂಚಿಸುತ್ತೆ?
9 ಬಂದು ಬ್ಲಡ್ ಅದು ವೈಬ್ರೇಷನ್ ಬ್ಲಡ್, ಬಾಡಿಲಿ ಬ್ಲಡ್ ಆಚೆ ತೆಗ್ಸೋವರೆಗೂ ಬಿಡಲ್ಲ ಅದು 100%.
ಹ್ಮ್ ಹ್ಮ್ ಹ್ಮ್
ಶನಿ ಸುಟ್ಟಾಕೋರ್ಗೂ ಬಿಡಲ್ಲ, ಶನಿ ಮತ್ತು ಸೇರಿದಾಗ ಕುಜ ಇಬ್ಬರು ಸುಟ್ಟಾಕೋರ್ಗೂ ಬಿಡಲ್ಲ. ಆಮೇಲೆ ನಮ್ಮ ಕರ್ನಾಟಕದಲ್ಲೇ ರೆಡ್ ಕಲರ್ ಸಿಲಿಂಡರ್, ತಮಿಳ್ನಾಡಲ್ಲಿ ಬ್ಲೂ ಕಲರ್ ಸಿಲಿಂಡ್ರುಗಳು ತುಂಬ ಬಸ್ಟ್ ಆಗುತ್ತೆ.
ಈ ವರ್ಷವಾ
ಹೌದು, ಬ್ಲಾಸ್ಟ್ ಆಗುತ್ತೆ ಕರ್ನಾಟಕದಲ್ಲಿ ಸಿಲಿಂಡರ್. ಈ ಅಪಾರ್ಟ್ಮೆಂಟ್ಸ್ ಕೆಳಗಡೆ ಎಲ್ಲ ಇಟ್ಟಿರ್ತಾರೆ, ಇವೆಲ್ಲ ಬಸ್ಟ್ ಆಗ್ಬೋದು. ಭಾಳ ವಿಶೇಷ. ಸಿಲಿಂಡ್ರು ಕೂಡ ಬಸ್ಟ್ ಆಗೋದು ತುಂಬ ತೊಂದರೆ ಆಗುತ್ತೆ. ಆಮೇಲೆ ಈ ವರ್ಷದಲ್ಲಿ ಭಾಳ ಮಿರಾಕಲ್ ಏನಪ್ಪ ಅಂದರೆ, ಮನೆಯಲ್ಲಿ ಇನ್ನು ಮುಂದೆ 9ನೇ ತಿಂಗಳಲ್ಲಿ ಕೆಲಸ ಮಾಡೋರು ಮನೆ ಓನರ್ನ ಕೊಲೆ ಮಾಡ್ತಾರೆ. ತುಂಬ ಚೆನ್ನಾಗಿ ಮನೆ ಓನರ್ನ ಕೊಲೆ ಮಾಡ್ತಾರೆ, ಬಟ್ಟೆಗೆ ಒಡವೆಗೆ ಎಲ್ಲದಕ್ಕೂ ಕಳ್ತನ ಮಾಡ್ತಾರೆ. ಮತ್ತು ಈ ವರ್ಷ ವಿಚಿತ್ರ ಏನಪ್ಪ ಅಂದರೆ, 2ನೇ ತಿಂಗಳಲ್ಲಿ 29ನೇ ತಾರೀಕು ಬಂದಿರಲ್ಲ, ಅದೇ ದೊಡ್ಡ ಅನಾಹುತ ಆಗಿದ್ದು ಬಂದಿರಲ್ಲ. 9ನೇ ತಿಂಗಳಲ್ಲಿ ನೋಡಿ, 9ನೇ ತಾರೀಕು ನೀವು ಬಂದಿದ್ರೆ ಇನ್ನೊಂಚೂರು ಜಾಸ್ತಿ ಆಗಿರೋದು ನೋಡಿ.
ಬರ್ಬೇಕಿತ್ತ? ಫೆಬ್ರವರಿಲಿ 29? ಸ್ವಲ್ಪ ಸಮಾಧಾನ.
ಕಾಲು ಕುಣಿತನೂ ಕೂಡ ನೀವು ಕುಂಭಮೇಳದಲ್ಲಿ 29ನೇ ತಾರೀಕೆ ಆಯಿತು. ತುಂಬ ಜನ ಸತ್ತೋದ್ರು, ಅದು ಗೊತ್ತಾಗಿರಲ್ಲ, ನೀರು ಹರಿತಾ ಇತ್ತು ಹಂಗೆ ಹೋದ ಅದು 29ನೇ ತಾರೀಕೆ ಆಗಿದ್ದು.
ಹೌದು, ಜನವರಿ 29 ಅದು ಆಗಿದ್ದು. ಹ್ಮ್ ಹ್ಮ್
ಇಲ್ಲಿ ನೋಡಿ, ನೀವು ಉದಾಹರಣೆಗೆ ಲೆಕ್ಕ ಹಾಕಿ ನೋಡಿ ಮೇಡಮ್ರೆ, 9ನೇ ತಿಂಗಳಲ್ಲಿ 9ನೇ ತಾರೀಕು 2025 ಕೌಂಟ್ ಮಾಡಿದ್ರೆ 9 ಬರುತ್ತೆ. ಮತ್ತೆ ಆ ತಿಂಗಳಲ್ಲಿ ಏನು ಡೇಟನ್ನು ಟೋಟ್ಲು ಮಾಡ್ತಿರೋ ಅದೇ ಡೇಟ್ ಬರುತ್ತೆ.
ಹೌದು,
1ನೇ ತಾರೀಕು ಟೋಟ್ಲು ಮಾಡಿದ್ರೆ 1/9/2025 ಯಾರು ಮಾಡಿದ್ರೆ 9 ಬರುತ್ತೆ. ಹಾಗೆ ಆ ತಿಂಗಳಲ್ಲಿ 2ನೇ ತಾರೀಕು, 11ನೇ ತಾರೀಕು, 20, 29 ಭಾಳ ಕೇರ್ಫುಲ್ ಆಗಿರಬೇಕು. ಮತ್ತು 9, 18, 27ನೇ ತಾರೀಕು ದಯವಿಟ್ಟು ತಿರುಪತಿಗೆ ಹೋಗಬೇಡಿ, ಧರ್ಮಸ್ಥಳಕ್ಕೆ ಹೋಗಬೇಡಿ. ಯಾವ ದೇವರು ನಿಮ್ಮನ್ನು ಕಾಪಾಡೋಕ್ಕಲ್ಲ.
ಜನ ಎಲ್ಲಿ ಜಾಸ್ತಿ ಸೇರ್ತಾರೆ ಆ ಕಡೆ ಹೋಗೋದು ಬೇಡ ಅಂತನಾ?
ಅಲ್ಲಲ್ಲ, ನೀವೇನಾಗುತ್ತೆ ಗೊತ್ತಾ, ನೀವು ಟೈಮ್ ಪಿಕಪ್ ಮಾಡೋಕ್ಕೆ ಹೋಗ್ತೀರಾ, ಫಾಸ್ಟ್ ಆಗ್ತೀರಾ, ದೇವ್ರ ಮೇಲೆ ಭಕ್ತಿ ಬಿಡ್ತೀರಾ 100%. ನೀವು ತುಂಬ ಜನ ನೋಡಿ, ತುಂಬ ದೇವ್ರ ಭಕ್ತಿ ಮೇಲೆ ಇರಲ್ಲೇ ಡೈವರ್ಸ್ ಜಾಸ್ತಿ.
ಯಾರೇ ಬೇರೆ ಹ್ಯಾಪಿಯಾಗಿರ್ತಾರೆ ನೋಡಿ, ಎಲ್ಲೋ ಟ್ರಿಪ್ ಹೋಗ್ತಾರೆ, ಸಂತೋಷವಾಗಿರ್ತಾರೆ, ದೇವರು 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 ಅಂತ. ಅವ್ರಿಗೆ ಅತ್ತೆ ಸೊಸೆ ಆಗಲ್ಲ, ಗಂಡ ಹೆಂಡ್ತಿ ಆಗಲ್ಲ, ಡೈವರ್ಸ್ ಕೇಸ್ ಜಾಸ್ತಿ ಇರೋದು ಅಲ್ಲೇ. ಭಗವಂತನ ಹೆಸರಲ್ಲಿ ಹೇಳಿ ಕಲೆಕ್ಷನ್ ಮಾಡಿ ಇಲ್ಲ ತೊಂದರೆ ಕೊಟ್ಟರೆ ನೋಡಿ, ಅವ್ರ ಮೇಲೆ ತುಂಬ ಒಂದಲ್ಲ ಒಂದು ಸಮಸ್ಯೆಗಳಿರ್ತವೆ. ಸಂತೋಷಗಿರೋರ ಮೇಲೆ ಯಾರ ಮೇಲೂ ಇರಾಕಲ್ಲ ನೋಡಿ.
ಇನ್ನೊಂದು ಟಾಸ್ಕ್ ಕೊಡ್ತೀನಿ ಗುರುಗಳೇ ನಿಮಗೆ.
ಹ್ಞೂ ಹ್ಞೂ
2025 ಸೇರಿಸಿದ್ರೆ 9 ಅಂತ ಹೇಳಿದ್ರಲ್ವಾ, ಮುಂದೆ 9ನೇ ತಿಂಗಳು ಕೂಡ ಬರೋದು ಬಾಕಿ ಇದೆ.
ಹೌದು.
9ನೇ ತಿಂಗಳು 9ನೇ ತಾರೀಕು 2025 ಇಸ್ವಿ
ಹ್ಞೂ ಎಲ್ಲ ಒಂಬತ್ತೇ ಆಗುತ್ತೆ.
ಏನು ಊಹೆ ಮಾಡ್ಬೇಕು ನಾವು?
ಅಂದರೆ ನನ್ನ ಒಂದು ಪ್ರಕಾರ ಆವತ್ತಿನ ದಿವಸ ಯಾರು ಸಿನಿಮಾ ನಟರುಗಳು ಸತ್ತೋಗ್ಬಿಡೋದು, ತುಂಬ ದೊಡ್ಡ ರಾಜಕಾರಣಿಗಳು ಸತ್ತೋಗ್ಬಿಡೋದು, ಇಲ್ಲ ಶಿಫ್ಟಲ್ಲಿ ಹೋಗ್ತಾ ಇರ್ತಾರೆ, ಶಿಫ್ಟು ಭೂಕಂಪ ಥರ ಆಗಿ ಶಿಫ್ಟೇ ಮುಳುಗೋಗ್ಬಿಡೋದು, ಎಲ್ಲರೂ ತುಂಬ ದೊಡ್ಡ ಅನಾಹುತ ಆಗ್ಬಿಡುತ್ತೆ 100%. ಅವತ್ತು ನೀವು ಯಾವ್ದಾರು ಭಾಳ ಬರ್ದಿರ್ಕೇಳಿ ತುಂಬ VIP ಸಾವನ್ನ ನೋಡ್ಬೋದು. ಅಂದರೆ ಇವಾಗ ಪಬ್ಲಿಕ್ ಸಾಯೋದು ಬೇರೆ, ತುಂಬ ಅವ್ನು ಸತ್ತವನಂತ ಸೆಲೆಬ್ರಿಟಿಗಳು ಸತ್ತೋಗ್ಬಿಡ್ತಾರೆ.
ಓಕೆ ಓಕೆ, ಸೆಲೆಬ್ರಿಟಿಗಳು
ಅವತ್ತು 9ನೇ ತಾರೀಕು ಇಲ್ಲ 18ನೇ ತಾರೀಕು 27ನೇ ತಾರೀಕು ಯಾವ್ದಾರು ಆ ವ್ಯಕ್ತಿ ಏನೂ ಆಗಿಲ್ಲ ಸುಮ್ಮನೆ ಸತ್ತೋಗ್ಬಿಡ್ತಾನೆ ಬೇಕಾದ್ರೆ 100%. ಈ ಥರ
ಇದಕ್ಕೆಲ್ಲ ಅಂತ್ಯ ಯಾವಾಗ, ಮುಗಿಯೋದು ಯಾವಾಗ, ಯಾವಾಗ ನಿರೀಕ್ಷೆ ಮಾಡ್ಬೋದು ನಾವು?
ಅಂದರೆ ಈ ಸೃಷ್ಟಿಲಿ ಸಾಯನೇ ಬೇಕು. ನಾನು ಹೇಳ್ದಂಗೆ ಗೊತ್ತಾ ನೀವು?
ಈಗ ಕಾಯಿಲೆ ಬಂದು ಸಾವನ್ನಪ್ಪದು ಬೇರೆ ಗುರುಗಳೇ, ಆಯಸ್ ತುಂಬಿ ಸಾವನ್ನಪ್ಪದು ಬೇರೆ.
ಹ್ಞೂ ಹ್ಞೂ.
ಬಟ್ ಈ ರೀತಿಯಾಗಿ ಆಯಸ್ ಇರ್ತಿದ್ದಂಗೆ ಯಾವುದೋ ಕೆಲಸಕ್ಕೆ ಹೊರಟಿರ್ತಾರೆ, ಸಾಯೋದು ಬೇರೆ. ಇದ್ರ ಬಗ್ಗೆ ನಿಮ್ಮ ಹತ್ರ ಮಾತಾಡ್ತೀನಿ.